ಈ ರಾಂಡಿ ಬರೋಬರಿ ಒಂದ್ ತಿಂಗಳಾತ್ ನಾ ನೀರ್ ಬಿಡಾಕತ್ತಿ ಈಗ.
ಏನಾಗೈತಂತ ಕೇಳ್ತಿಲ್ಲೋ ದೋಸ್ತ? ಅಲ್ಲ, ರಾತ್ರಿ ಸಂಪು ನಿದ್ದೆ ಹತ್ರದೈತಿ, ಅವಾಗ ನೀರು ಬರಕ್ನ ಬಂದು ಬಸ್ಸುಕ್ನ ಹೋಗ್ಬಿಡ್ತಾವು. ಹಿಂಗ ಸರ್ವತ್ತಿ ನೀರ್ ಬಿಟ್ರ ನೀರ್ ಯಾಕೆ ಬಿಡ್ತಿ ಅಂತ ಕೇಳಾಕತ್ತಿಲ್ಲ.
ಅದಕ್ಕೂ ಒಂದ್ ಕಾರಣ ಐತಿ ಗಂಗ. ಸರ್ವತ್ನ್ಯಾಗ ನಿಮ್ಮ ಓಣ್ಯಾಗ ನೀರ್ ಬಿಟ್ರ ತೆಳಗಿನ ಓಣ್ಯಾಗ ನಸ್ ತೆಳಗಿನ ಓಣ್ಯಾಗ ಹೊತ್ತೊಂಡ್ ನೀರ್ ಬೇಕಾಕೈತಿ.
ಹ
ಮಾದ್ರ ಓಣ್ಯಾಗ
ನೋಡ ದೋಸ್ತ, ನೀ ಏನಾರ ಬಾಯಿ ತಪ್ಪಿ ಮಾತಾಡಕತ್ತಿ ಅಂದ್ರ ನೀ ಹಾಕಿಲ್ಲ ಕಾಕಿ, ಕಾಕಿನ ಹರಿದ ಟರ್ ಅಂತ ಕೈಯಾಗ ಕೊಡ್ತೀನಿ, ಬಾಳ ಹುಷಾರಿರ.
ಇಲ್ಲ ನೋಡ್ರಿ, ನಿಮಗ ನಮಗ ಎಡವಟ್ ಆಗೋದು. ನಾ ಮಾತಾಡೋ ಮಾತೆಲ್ಲ ತಪ್ಪು ಹಾಕಿರ್ಬೇಕ್ರಿ, ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತ
ಮುಂದೇನಾತ? ಮುಂದ ಮುಂದ
ಮುಂದ
ಮುಂದೇನಿಲ್ಲ, ಮುಂಗೈಗೆ ಸೀದಲ್ಲ ಕೊಬ್ಬರಿನ ಹೆಚ್ಕೊಳ್ಳೋದ, ಇಬ್ರು ಸೇರಿಸಿ ಮುಂದ್ ಕುಂತ್ರ ಲಬ್ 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 ಹೊಯ್ಕೊಳ್ಳೋದು.
ಹಾ ಕಲ್ ಆಡ್ತಾರ ಅವ್ರೆಲ್ಲ ಹೊಯ್ಕೊಂಡ್ರೆ
ಮಾಮ ನೀನಾರ ಒಂದಿಟ್ಟು ಎಬಸು ಮಾಮ,
ಎಬ್ಸುನ್ ಲೈನ್.
ಯಾವಾಗ ಎಬಸ್ತಿದೆ?
ಈಗ
ನಿಮ್ಮಂತ ನಿಮ್ಮಂತ ಹರೇದ ವಯಸ್ಸಿನಾಗ ಅವನು ನೆಲ ಗುದ್ದಿದ್ರ ನೀರು ಬರ್ಬೇಕು. ನೀರು ಇಲ್ಲ, ನೀರು ಬರಾಕತ್ತಿಲ್ಲ, ಬರೀ ರಾಡಿನ ಜಿಗ್ಯಾಕತ್ತದ.
ಈಗ ಏನಾಯ್ತು? ಈಗ ತೆಗೈತಿವು. ಫಸ್ಟ್ ರಾಡ್ ಸಿಗ್ಬೇಕು, ಹಿಂದಾಗ ನೀರ್ ಸಿಗತೈತಿ.
ಓ ಅಂದ್ರ ಈ ಮಾಮ ಮೂರ್ ಇಂಚು ಪೈಪ್ನ್ಯಾಗ ಆರು ಇಂಚು ನೀರು ಜಿಗಿಸೋ ಮಗ ಇವ.
ಅದು ಕರೆ ಮಾತ.
ಅದೆಲ್ಲ ಪವರ್ ನಡೀತಿರ್ಬೇಕು. ಅದಕ್ಕ ನಿಮ್ಮವ್ರು ನೀವು ನಮ್ಮಂತ ಹುಡುಗಿಯರು ಬಿಟ್ರಿ ಬರ್ರಿ ಆಂಟಿಲ್ ಅವ್ರಿಗೆ ಕೈ ಹಚ್ಚಿರಿ ನೀವು.
ಶಾಂಪು ಬೇಕೇನ್ರಿ?
ನೀವು ಹುಡುಗ್ಯಾರ ಬಾ ಪ್ರೀತಿ ಮಾಡಲ್ಲ.
ನೀ ಅಣ್ಣ ಹಿಂಗ್ ಕನ್ನಡದಾಗ ಮಾತಾಡು, ಇಂಗ್ಲೀಷ್ನಾಗ ಹೊಡಿಬೇಡ ನೀನು, ಸೀದಾ ಮಾತಾಡು.
ಹಾ
ಹೇಳ ಏನು ಪೂಚಾಕತ್ತಿ?
ಆಂಟಿಗಳ ಕರ್ದ ಬರ್ತಾರ,
ಶಾಂಪು ಬೇಕೇನ್ರಿ?
ನೀವು ಬರುದಿಲ್ಲ.
ತಡಿ ತಡಿ, ಹಿಂಗ ಆಂಟಿಗಳು ಮಾಡಿ ಮಾಡಿ ಊರಾಗ ಎಟ್ಟು ಮಣಿ ದೀಪ ಹಚ್ಚೇನಿ ಯಾರಿಗ್ ಗೊತ್ತು ಮಗ ಅಂತೀನಿ.
ಒಂದ್ ಹದಿನೈದ ಸಾಕಟ್ಟ.
ಸಾಕು ಹದಿನೈದು. ಅವನವನು ಮುಂದಿನ ಸಲ ಆರ್ ಸಿ ಬಿ ಟೀಮಿಗೆ ಕಪ್ ಹೊಡ್ಯಾಕ ಚಾನ್ಸ್ ತಿಂದ್ರಂಗ ಆತ್ ಮಗಂದು. ಹದಿನಾರು ಕೊಡ್ದಿಲ್ಲ. ಆತ ಆತ I P L ಚಲೋ ಅದು, ಇನ್ನೇನಿದ್ರು ನಮ್ದು ಆರ್ ಸಿ ಬಿ ಸಪೋರ್ಟ. ಯಾಕೆ ಹೇಳು, ವರ್ಷ ಸೀಸನ್ ಆದ್ರೂ ಒಟ್ಟ ಮರಂಗಿಲ್ಲ ನಾವು. ಯಾರಪ್ಪ R C B fans?
R C fans.
ಇಡೀ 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 ಕಾಂದನ ಇಲ್ಲೇ ಕುಂತತ್ತಲ್ಲ ನಮ್ದು ಇವತ್ತ. ಮಾಮ ಸೋತ್ರು ಗೆದ್ ಸಿ ಎಸ್ ಕೆ ಏ
ಏ no C S K, only R C B.
ಏ ಪುಗ್ ಪುಗ್ಗ ಮಾರೋ ಸುದ್ದಿ ಎತ್ತಕ್ ಹೋಗ್ಬಿಡ್ರಿ ನಮ್ಮ ಮುಂದ.
ಹೌದಾ ನನ್ನ ಗಂಗಾ?
ಅವ್ರೇನಿದ್ರು ಸೈಡಿ ಪುಗ್ಗ ಮಾರ್ಕೊಂತ ಹೋಗೋದು ಅಲ್ಲೇ ಅಂಕಲ್ಗಳು. ಮಾಮ ಆರ್ ಸಲ ಅಲ್ಲ ಅರವತ್ ಸಲ ಸೋತ್ರು ನಾವು ಪಕ್ಕ ಆರ್ ಸಿ ಬಿ ಫ್ಯಾನ್ಸ್ ಅದೀವಿ.
ಆರ್ ಸಿ ಬಿ ಹೌದ್.
ಅಡಿ ಆರ್ ಸಿ ಬಿ.
ಖಾಲಿ ಅದ್ರಿ ಏನ್ರಿ?
ಮಾಮ ಮುಂದೆ ಪೂಸ್ತೇನ್ ಕಠಿಣ
ಕಟ್ಟಿನ್ರಿ ಏನೋ ಒಂದ.
ನೋಡಗ, ಅವ್ರದ್ದು ಎದ್ದ ತಿನ್ನಿಂದ ಹೇಳೋಲ್ ನೋಡು ಮಮ್ಮ. ಮಾಮ ಮಾ ಏಯ್ ಯಾಯ್ ಅಲ್ಲ, ಇಪ್ಪತ್ತೊಂದು ವರ್ಷದ ಫಿಗರ್ ಬಿಟ್ಟಲ್ಲ, ಅರವತ್ತು ವರ್ಷದ ಕೈ ಯಾಕೆ ಹಾಕೊಂಟಿ ಅಲ್ಲಿ?
ಹಾ ಅದಾರ ಇಲ್ಲಿ.
ಆ ಎಟ್ ಹರ್ಕೊಳಕತ್ತ ಮಾಮ. ತಡಿ, ನಮ್ಮ ಅಮ್ಮಾಗ ಇನ್ನೂ ಕರೆಂಟ್ ಪಾಸ್ ಆಗಿಲ್ಲ, ಕರೆಂಟ್ ಪಾಸ್ ಆಗಿ ಬಿಡ್ತೀನಿ ಮಾಮಂದು. ಬೈತತ್ತ ಅಂಜ ಬೇಡ ಬಾ. ನಾ ಏನ್ ಇವತ್ತು ನೀ ಹಿಡ್ಕೊಂಡ್ ಮಾಡೋದಿಲ್ಲ, ನಾ ಹಿಡ್ಕೊಂಡ್ ಮಾಡಿದ್ರೆ ಕೆಲಸ ಇಲ್ಲ ಬಾ ಇವತ್ತು ನಿಂದು. ಮಾಮ ನಿಂದು ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಮಾಡ್ಲೆ ಮಾಡ್ಲೆ ಅಲ್ಲ, ಮತ್ ನಿಂಗೆ ಲವರ್ ಗಿವರ್ ಅದಾಳಣ?
ಮಾಡ್ಲಾ ಈಗ ಆಲ್ಮೋಸ್ಟ್ ಐತೆ ಒಂದಿಟ್ಟು. ಅದಾವ್.
ಅದಾವ್ ಜಗ್ ಅದಾವು.
ಹಾಂ ಒಂದೈತ್
ಅವನೇನು ಹಂದಿ ಮಾಡಿ ಏನು ಅದಾವ ಅಣ್ಣಕ್ಕ?
ಒಂದೈತೆ ಆತ್ನ.
ಒಂದ ಐತಿಲ್ಲ, ಆದ್ರೊಕಿಗ ಆಮೇಲೆ ಹೇಳು, ಮತ್ತೆ ನೀನು ಕೈ ಹಿಡ್ಕೊಂಡು ಮುಂಜಾನೆ ಬ್ರೇಕಪ್ ಮಾಡ್ಕೊಬಾರ್ದು ಅದಕ್ಕೆ.
ಹಾ ಏನ್ ಏನ್ ಹೇಳಕ್ ಬರಂಗಿಲ್ಲ ಆದ್ರ ಆತ.
ನಾವಳೆ ಬನ್ನಿ.
ನಾ ಹೇಳ ಮ
ಮಾಡ್ಸ್ಯಾರ.
ನಿಂದ ಎಟ್ಟದ ತಿಂಡಿ ಕಾಕ ಮಾಮ, ನಿನ್ನ ಎಬಸ್ಲೆ ಅವ್ರ ರೂಪಿಗೆ ಅದು ಹೋಲಿ, ಇನ್ನು ಹೆಬ್ಸುಕಿನ ನಿಂದ ಮೇನ್ ಫ್ಯೂಸ್ ಅಲ್ಲಿ ಐತೆ, ಅದನ್ನ ಹೇಳು.
ಹಾ ಎಬಸಲ ಫ್ಯೂಸ ಮರ್ತ್ ಬಂದ್ರ ಮನ್ಯಾಗ
ಅದನ್ನ ಇಲ್ಲಿಟ್ಟು ಬಂದು ಅಲ್ಲಾಡ್ಸಕ್ ಬಂದೇನು?
ಕೈಲೆ
ಇರ್ಲಿ ಬಿಡಮ್ಮ ಮಗ, ಗಂಟಿ ಬರಸ್ಬೇಡ. ಮತ್ ಎಬಸ್ಲ್ಯಾ ಮಮ್ಮ ಭಾಳ ಎಬ್ಸಂಗಿಲ್ಲ, ತಡಗೆ ಎಬಸ್ತೀನಿ.
ಎಬಸ್. ಹಾ ಜಾಡ್ಸ್.
ಅವಂದಿಲ್ಲ ಕರೆಂಟ್ ಪಾಸ್ ಆದ್ರೆ ನಿಮ್ದಲ್ಲಿ ಸಣ್ಣಗೆ ಹೇಳ್ತಿರ್ತದ ಅದಕ್ಕೆ.
ಹಾ ಎಬಸ್.
ಎಬಸ್ಲಾ?
ತದಿಂಕಟಕ ತದಿಂಕಟಕ ತದಿಂ ತದ್ದಿಂಕಟಕ ತಗದಿನ ತಗಿಟ.
ಅದು ಇಲ್ಲಿ ಬ್ಯಾರೆ ಐತಿ, ಅದಿಲ್ಲ ಬ್ಯಾರೆ ಐತಿ ಈಗ. ಮಾಮ ಮಾಮ ಚಂದ ಮಾಮ
ಅಣ್ಣ ಕುಡ್ಚಿನ ಮಲಿಕಿ ಕುಡ್ಚಿನ ಮಲಿಕಿ ಗೋಕಾಕ.
ಯಪ್ಪ ಕುಡುಚಿ ಕುಡುಚ್ಕೆಲ್ಲ ಕೊಯ್ತಾಗೈತಿಲ್ ತಡಿ, ಕುಡುಚಿಗೆ ಕೊಯ್ತಾ ಚಲೋನಾಗೈತಿ ಮಾಮಂದು.
ಹಾ
ಮಾಮ ಅಲ್ಲ, ನಂದು ಹಿಡ್ದಿ ಒಂದ್ ಲೀಟರ್ ಪಾಸ್ ಆಗಾಕತ್ತೈತೇನೆ ಇಲ್ಲ ನನಗೆ.
ಆಗಿಲ್ಲ ಆಗಿಲ್ಲ ಆಗತ್ತು ಇಲ್ಲ.
ನಿಂತ ಲಬ್ ಲಬ್ ಹೊಯ್ಕೊಳ್ಳೋದಾಗೈತಿ ಇವತ್ತು ತನೆ ಬರ್ರ.
ಯಾಕ್
ಮಾಮ ನಿನ್ ಕಾಲು ಬೀಳ್ತೀನಿ, ಉದ್ದಕ್ ಬೀಳಂದ್ರ ಉದ್ದಕ್ ಬೀಳ್ತೀನಿ. ಒಂದಿಟ್ಟು ನಾಗರ ಹಾ ನಾಗರವಲ್ಲ ಹೆಬ್ಬ ಅವ ಹಿಂದ್ ನಾಗರವಂತ ನೀ ಹೆಬ್ಬಾರು ಎಬಸ್
ಎಬ್ಸುನ್ ಲೈಕ್.
ಬಾ ಹಂಗಾದ್ರೆ ಜಾಡ್ಸುನ.
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
ಯಾ ಮಲಮ್ಮ ಇಲ್ಲ ಏನಿಲ್ಲ ಹೊಕ್ಕಿರತ್ತ ಮಾಮ. ಇದ ಹುರುಪಿನ್ಯಾಗ ಜಾಡ್ಸು ಜಾಡ್ಸು ಕಟ್ಟಿಯೋ ಕಟ್ಟೆ.
ಹಾ ಜಾಡ್ಸ.
ಜಿಗಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಏಕೆ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ.
Congratulation, congratulation.
ಎದಕ್ಕೆಪ್ಪ?
ನೀವು ತಾಯಿ ಆಗ್ತಿದ್ದೀರಾ.
ಅಲ್ಲ ಮದುವೆ ಆಗಿಲ್ಲ, ಫಸ್ಟ್ ನೈಟ್ ಆಗಿಲ್ಲ, ಹಂಗ ಬಸರಾಗೋದ?
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಹಳೆ ಕೊಚ್ಚೆ.
ಕುಣಿತಲ ಬಾದಾಮಿ ಹೆಣ್ಣ, ಈಕೆ ಮಾರಿ ಮ್ಯಾಗ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟೀನಿ ಪ್ರಾಣ, ಜೊತೆಗೆ ಬಿಟ್ಟ ಕುಣಿತಲ ಬಾದಾಮಿ ಹೆಣ್ಣ. ಮುರುಗೇಡ ಎದ್ದಾಕಿ, ಮುಗ ಮುರಿದ ಹೋದಾಕಿ, ನಂಬೆಯು ಬೆಳಿಗೊಂಡೆಯ ಕೋಗಿಲೆಯ ಕಂದ, ಏಲಕ್ಕಿಯ ಸೊಂಟ, ಅಪ್ಸರೆ ಈಕಿ ಅಪ್ಸರೆ, ಹರೆಯದ ಹುಡುಗರ ಹಣಿಬರ ಬರೆಯಕಿ, ಇಲ್ಲಂದಾರ ಅಲಕಲ ಹಚ್ಚಾಕಿ, ಕುಣಿತಲ ಬಾದಾಮಿ ಹೆಣ್ಣ, ಏಕೆ ಮಾರಿ ಮ್ಯಾಗ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಇಕ್ಕಿ ಕಾಲ ಇಟ್ಟೀನಿ ಪ್ರಾಣ, ಜೊತೆಗೆ ಬಿಟ್ಟ ಕುಣಿತಲ ಬಾದಾಮಿ ಹೆಣ್ಣ. ಊರಿಗೆ ಒಬ್ಬಾಕಿ, ಚಕಮಕಿಯ ಕಲ್ಕಿ, ಹಚ್ಚಾಕಿ ಬೆಂಕಿ ಹಚ್ಚಾಕಿ, ಕಿಸಕೊಂಡ ದಲ್ದಾರ, ಕಸಕೊಂಡ ದಿಲ್ದಾಕಿ, ರುಬ್ಬಕಿ ಈಕಿ ಗೊತ್ತಾಕಿ, ಕೂಡಿದ ಮಂದ್ಯಾಗ ಕುಂಕುಮ ಹಚ್ಚಕಿ, ಮನೆಗೆ ಹೋದ ಮೇಲೆ ಧೂಳ ಎಬ್ಸಾಕಿ, ಕುಣಿತಲ ಬಾದಾಮಿ ಹೆಣ್ಣ, ಏಕೆ ಮಾರಿ ಮ್ಯಾಗ ಚಂದನ ಬಲ್ಲ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಇಕ್ಕಿ ಕಾಲ ಇಟ್ಟಿ ನೀ ಪ್ರಾಣ. ಲಾ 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 ಲಾ.
ಸುಮ್ ಹೋಗ.
ಅಲ್ಲ, ಡ್ಯಾನ್ಸ್ ಮಾಡ್ಬಾರ್ದೈತಿ.
ಹಾ,
ಯಾವ್ದು ರೊತ್ತಕ್ಕ ಹೊತ್ತೇನು?
ಹೆಂಗ?
ರೊತ್ತ ಹೊತ್ತಿ ನಂದು ಯಾವ್ದಾರಕ್ಕ ನೋಡು ಮಾಡಂದ್ರ ಅವನ ಸತ್ತು ಕೋಳಿ ಕುಣ್ದ ಮಾಡ್ತಾನ.
ಎಲ್ಲ ಮಾಡತ್ತಲ್ಲ, ಇನ್ನ ಹೆಂಗೆ ಮಾಡ್ಬೇಕು?
ಹೆಂಗ ಮಾಡ್ಬೇಕು?
ಇನ್ನ ಹೆಂಗೆ ಮಾಡ್ಬೇಕು ಮತ್ತೆ?
ಮಾಡಾಕತ್ರ ಅವನವನು ನಿಂದರ ಉದಿರ್ಬೇಕು ಇಲ್ಲ ನಂದರ ಉದಿರ್ಬೇಕು.
ಉಗಿಲ್ಲ ಹಂಗಾರ ಒಂದ್ ಇನ್ನೊಂದು
ಏನಂತ ಕೇಳು.
ಡ್ಯಾನ್ಸ.
ಬೆವ್ರ ಹಣಿ ನೋ ಮರ್ರಯ್ಯ, ಬೆವ್ರ ಹಣಿ ಹೊಡಿತೀನಿ. ಇನ್ನೊಂದೇನು ಸಾಕ?
ಇನ್ನೊಂದು.
ಇನ್ನೊಂದ ಬಿರುಸೆ ಹೊಡಿಬೇಕು.
ಹಾ
ಹೊಡಿ ಒಂದು ಗಜ್ಜ.
ಹೊಡಿ ಒಂದ್ ಸಿರ ಒಪ್ಪಿಟ್ಟು.
ಅಡಿ.